ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನರಸಿಂಹಸ್ವಾಮಿ ನಿಮ್ಮೊಂದಿಗೆ ಎರಡನೇ ಅಭ್ಯಾಸಕ್ಕೆ ತೊಡಗ್ತಾ ಇದ್ದೀನಿ. ಇವತ್ತಿನ ಅಭ್ಯಾಸದಲ್ಲಿ ನಾವು ಡಯಾಬಿಟೀಸನ್ನು ಹೇಗೆ ನಿಯಂತ್ರಣಕ್ಕೆ ತರೋದು ಅನ್ನೋದು ವಿಚಾರ ಮಾಡಿ ಅದರ ಪ್ರಾಯೋಗಿಕ ಅನುಭವಗಳನ್ನು ಈಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಡಯಾಬಿಟೀಸ್ ಅನ್ನೋದು ಒಂದು ಪ್ಯಾಂಕ್ರಿಯಾಸ್ಗೆ ಸಂಬಂಧಪಟ್ಟ ಕಾಯಿಲೆ. ಅದರಲ್ಲಿ ಇನ್ಸುಲಿನ್ ಸರಿಯಾಗಿ ಪ್ರೊಡ್ಯೂಸ್ ಆಗದೆ ಹೋದರೆ ನಮಗೆ ಡಯಾಬಿಟೀಸ್ ಬರ್ತದೆ. ಈ ಕೆಲವು ಪೋಸ್ಚರ್ಸ್ಗಳನ್ನು ಈಗ ತೋರಿಸುವಂತಹ ನಾವು ಭಂಗಿಗಳನ್ನು ನೀವು ಅಭ್ಯಾಸ ಮಾಡಿದ್ರೆ ಪ್ಯಾಂಕ್ರಿಯಾಸ್ ರಿಯಾಕ್ಟಿವೇಟ್ ಆಗ್ತದೆ ಮತ್ತು ನಿಮಗೆ ಡಯಾಬಿಟಿಸ್ ಕಂಟ್ರೋಲ್ಗೆ ಬರ್ತದೆ. ಅದನ್ನು ಈಗ ಒಂದೊಂದಾಗಿ ನಾವು ಮಾಡಿ ತೋರಿಸ್ತಾ ಹೋಗ್ತೀವಿ. ಮೊದಲನೇದಾಗಿ ಪಾರ್ಶ್ವಕೋಣಾಸನ. ಎರಡು ಕಾಲನ್ನು ಅಗಲವಾಗಿ ಇಟ್ಟು ನಿಲ್ಲಿ, ಬಲಗಾಲನ್ನು ಬಲಕ್ಕೆ ತಿರುಗಿಸಿ, ಒಂದು ಬಲಗಾಲನ್ನು ಬೆಂಡ್ ಮಾಡಿ, ಬಲ ಆ್ಯಂಕಲ್ನ ಬಲಗೈಯಿಂದ ಹಿಡಿದು ಎಡಗೈಯನ್ನು ಎಡಗಿವಿಯ ಮೇಲೆ ಸ್ಟ್ರೆಚ್ ಮಾಡಿ. ಇದು ಪಾರ್ಶ್ವಕೋಣಾಸನದ ಭಂಗಿ. ಇಲ್ಲಿ ಹತ್ತು ಸೆಕೆಂಡ್ಗಳ ಕಾಲ ಪ್ರಾರಂಭ ಮಾಡಬೇಕು ಮೊದಲನೇದಾಗಿ ಶುರು ಮಾಡುವಾಗ. ಆಮೇಲೆ ಅದನ್ನು ಒಂದು ನಿಮಿಷ ನಿಲ್ಲುವಂತಹ ಅಭ್ಯಾಸವನ್ನು ಕರಗತ ಮಾಡಿಕೊಳ್ಬೇಕು. ವಾಪಸ್ ಅದರ್ ಸೈಡ್. ಎರಡು. ಇಲ್ಲಿ ಬೆಂಡಾಗಿರ್ತಕ್ಕಂಥ ಕಾಲು ನೋಡಿ ಪರ್ಪೆಂಡಿಕ್ಯುಲರ್ ಟು the ground ಇರಬೇಕು. ಇದು ಆಗ ಬಂದಾಗ ಎಫೆಕ್ಟಿವ್ ಆಗಿರ್ತದೆ. ಈ ಕೈಗಳು ಸ್ಟ್ರೈಟ್ ಆಗಬೇಕು. ತಲೆಯನ್ನು ಮೇಲಕ್ಕೆತ್ತಿ ಹೀಗೆ ಟಚ್ ಮಾಡಿ ಆಕಾಶದ ಕಡೆಗೆ ಕೈ ಇರಲಿ. ಸಾಧ್ಯ ಆಗೋರು ಕೈಯನ್ನು ನೆಲಕ್ಕೆ ಊರ್ಬೋದು, ಆಗದೆ ಹೋದರೆ ಆ್ಯಂಕಲನ್ನು ಹಿಡ್ಕೋಬೋದು. ವಾಪಸ್. ಇದು ಪಾರ್ಶ್ವಕೋಣಾಸನದ ಭಂಗಿ. ಈ ರೀತಿ ಪಾರ್ಶ್ವಕೋಣಾಸನವನ್ನು ನೀವು ಅಭ್ಯಾಸ ಮಾಡ್ತಾ ಹೋದರೆ ಇಲ್ಲಿ ಸೈಡ್ ಸೈಡ್ನಲ್ಲಿರ್ತಕ್ಕಂಥ ಫ್ಯಾಟ್ ಕರಗೋದ್ರ ಜೊತೆಗೆ ಪ್ಯಾಂಕ್ರಿಯಾಸು ಕೂಡ ಸ್ವಲ್ಪ ಆ್ಯಕ್ಟಿವೇಟ್ ಆಗ್ತಾ ಹೋಗ್ತದೆ. ಈಗ ಅದನ್ನು ಮುಂದುವರೆದ ಭಾಗವಾಗಿ ಕುಳಿತು ಮಾಡುವ ವಕ್ರಾಸನವನ್ನು ಈಗ ಅಭ್ಯಾಸ ಮಾಡೋಣ. ಕೂತ್ಕೊಳ್ಳಿ.
ಎರಡು ಕಾಲನ್ನು ಚಾಚಿ ಕೂತ್ಕೊಳ್ಳಿ. ಬಲಗಾಲನ್ನು ಮಡಿಸಿ, ಬಲಗಾಲ ಆ್ಯಂಕಲ್ಲು ಮಂಡಿಗೆ, ಎಡಮಂಡಿಗೆ ತಾಕೋ ಹಾಗೆ ಇಟ್ಕೊಳ್ಳಿ. ಬಲಗೈಯನ್ನು ಹಿಂದೆ ಊರ್ತಾ ದೇಹವನ್ನು ತಿರುಗಿಸಿ ಆಪೋಸಿಟ್ ಕೈ ಕ್ರಾಸ್ ಮಾಡಬೇಕು. ಈಗ ಆ್ಯಂಕಲನ್ನು ಈ ಕೈಯಿಂದ ಈ ಆ್ಯಂಕಲನ್ನು ಹಿಡಿಯೋದು ಗಮನಿಸಿ. ಮತ್ತು ಈ ಚಾಚಿರುವಂಥ ಕಾಲು ಸ್ಟ್ರೈಟ್ ಇರಬೇಕು. ಮತ್ತು ಟೋಸ್ನ ನಿಮ್ಮ ಕಡೆಗೆ, ಕಾಲು ಬೆರಳುಗಳನ್ನು ನಿಮ್ಮ ಕಡೆಗೆ ಎಳೆದಿಟ್ಕೋಬೇಕು, ಲೂಸ್ ಬಿಡಬಾರ್ದು. ಹೀಗೆ ಪ್ರತಿಯೊಂದು ಭಂಗಿಯಲ್ಲೂ ದೇಹವನ್ನು ಒಂದು ಸ್ಟ್ರೆಚಿಂಗ್ ಪೊಸಿಷನಲ್ಲಿ ಇಟ್ಟಾಗ ಇಡೀ ಸೆಲ್ಸ್ಗಳು ಆ್ಯಕ್ಟಿವೇಟ್ ಆಗ್ತವೆ. ಓಕೆ, ಈಗ ಅದರ್ ಸೈಡ್ ಟೂ, ಆಪೋಸಿಟ್ ಕೈಯನ್ನು ಕ್ರಾಸ್ ಮಾಡಿ ಆ್ಯಂಕಲ್ನ ಹಿಡಿದು ಹಿಂದಕ್ಕೆ ತಿರುಗಿ ನೋಡಬೇಕು. ಈ ಭಾಗ ಶೋಲ್ಡರ್ ಭಾಗ ಎಕ್ಸ್ಪ್ಯಾಂಡ್ ಆಗಬೇಕು. ಸ್ಟ್ರೆಚ್ ಮಾಡಿ, ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ತಿರುಗಿ, ನಿಮ್ಮ ಶಕ್ತಿಯಾನುಸಾರವೇ ಮಾಡಿ. ಕ್ರಮೇಣ ನಿಮ್ಮ ಶಕ್ತಿ ಹೆಚ್ಚಾದಂತೆಲ್ಲ ನೀವು ಹೆಚ್ಚು ಸ್ಟ್ರೆಚ್ ಮಾಡ್ತಾ ಹೋಗ್ಬೋದು. ವಾಪಸ್ ಈ ರೀತಿ ಒಂದು ಆಸನವನ್ನು ನಾವು ನಿಮಗೆ ಒಂದು ನಿಮ್ಮ ಐಡಿಯಾ ಬರಲಿ ನಿಮಗೋಸ್ಕರ ಅಂತ ಅನ್ನೋದಕ್ಕೋಸ್ಕರ ನಾವು ಒಂದು ಬಾರಿ ತೋರಿಸ್ತಾ ಇದ್ದೀವಿ. ಇದನ್ನು ಪ್ರತಿಯೊಂದನ್ನು ನೀವು ಮೂರು ಮೂರು ಬಾರಿ ಅಭ್ಯಾಸ ಮಾಡಿದ್ರೆ ಫಲಿತಾಂಶ ನಿಮಗೆ ಚೆನ್ನಾಗಿ ಸಿಗ್ತದೆ. ದಿವಸಕ್ಕೆ ಎರಡು ಬಾರಿ ಈ ರೀತಿ ನೀವು ಮಾಡಿಬಿಟ್ರೆ ಬೇಗ ಫಲಿತಾಂಶ ಸಿಗ್ತದೆ. ಈಗ ಮುಂದಿನ ಆಸನ ಧನುರಾಸನ ಮತ್ತು ಪವನ ಮುಕ್ತಾಸನ. ಎರಡು ಕೈಗಳನ್ನು ಚಾಚಿ ಸ್ಥಿತಿ ಇದು. ಇಲ್ಲಿಂದ ಪ್ರಾರಂಭ ಮಾಡೋಣ. ಓಕೆ, ಎರಡು ಕಾಲನ್ನು ಮಡಿಸ್ಕೊಳ್ಳಿ, ಎರಡು ಕೈಯಿಂದ ಆ್ಯಂಕಲನ್ನು ಹಿಡೀರಿ. ಓಕೆ, ಈಗ ಹೊಕ್ಕಳ ಮೇಲೆ ಬ್ಯಾಲೆನ್ಸ್ ಮಾಡ್ತಾ ಎದೆಯನ್ನು ಮೇಲೆತ್ತಿ, ಎದೆಯ ಭಾಗವನ್ನು ಮೇಲೆತ್ತಿ, ತೊಡೆಯ ಭಾಗವನ್ನು ಮೇಲೆತ್ತಿ ಬ್ಯಾಲೆನ್ಸ್ ಮಾಡಿ ಸ್ಟೇ ಮಾಡಿ ಅಲ್ಲಿ. ಇದು ಧನುರಾಸನ. ವಾಪಸ್ ಇಲ್ಲಿ ನೀವು ಒಂದು ಟೆನ್ ಕೌಂಟ್ಸು ನಿಲ್ಲುವಂತಹ ಅಭ್ಯಾಸ ಮಾಡಬೇಕು ಪ್ರತಿಯೊಂದು ಆಸನದಲ್ಲೂ. ಓಕೆ, ಈಗ ಬೆನ್ನ ಮೇಲೆ ಮಲ್ಕೊಳ್ಳಿ. ಪವನ ಮುಕ್ತಾಸನ, ಸಿಂಗಲ್ ಲೆಗ್, ಒಂದು ಕಾಲನ್ನು ಬಲಗಾಲನ್ನು ಎಳೆದು ಮೂಗು ಮುಟ್ಟಿಸಿ, ಎಡಗಾಲನ್ನು ಎಳೆದು ಮೂಗು ಮುಟ್ಟಿಸಿ, ವಾಪಸ್. ಮತ್ತೊಮ್ಮೆ ಧನುರಾಸನವನ್ನು ಅಭ್ಯಾಸ ಮಾಡೋಣ.
ಒಂದು ವೆರೈಟಿ ಆಫ್ ಧನುರಾಸನವನ್ನು ಈಗ ಅಭ್ಯಾಸ ಮಾಡೋಣ. Dhanurasana with super Hanuman or super man. Okay, ಒಂದು ಕಾಲನ್ನು ಧನುರಾಸನ, ಇನ್ನೊಂದು ಕಾಲು ಕೈ ಸೂಪರ್ ಮ್ಯಾನ್ ಥರ ಕೈಯನ್ನು ಚಾಚಿ, ಕಾಲನ್ನು ಚಾಚಿ. ಈ ರೀತಿ ನಾವು ಬೇರೆ ಬೇರೆ ಒಂದು ವೆರೈಟೀಸ್ಗಳನ್ನ ಅಭ್ಯಾಸ ಮಾಡೋದ್ರಿಂದ ಇನ್ನೂ ಹೆಚ್ಚು ಎಫೆಕ್ಟಿವ್ ಆಗಿ ನಾವು ದೇಹವನ್ನು, ಆರೋಗ್ಯವನ್ನು ಕಂಡುಕೋಬಹುದು. ಅದರ್ ಸೈಡ್, ಒಂದು ಕಾಲು ಒಂದು ಕೈ ಧನುರಾಸನ, ಇನ್ನೊಂದು ಕಾಲು ಇನ್ನೊಂದು ಕೈ ಸೂಪರ್ ಹನುಮಾನ್. ಲಂಕೆಗೆ ಹರ ಹಾರಿದ ಹನುಮಂತನಂತೆ ಇದನ್ನು ಇಟ್ಕೋಬಹುದು. ವಾಪಸ್ ಪವನ ಮುಕ್ತಾಸನ ಎರಡು ಕಾಲಿನ ಜೊತೆ ಮಾಡೋಣ. ಈಗ ಬೆನ್ನ ಮೇಲೆ ಮಲಗಿ, ಕಾಲುಗಳನ್ನು ಚಾಚಿ, ಎರಡು ಕಾಲುಗಳನ್ನು ಈಗ ಮಡಿಸಿ, ಎರಡು ಕೈಗಳನ್ನು ಲಾಕ್ ಮಾಡಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ತಲೆಯನ್ನು ಎತ್ತಿ. ಯಾರಿಗೆ ನೆಕ್ ಪೇಯ್ನ್ ಇದೆ ಅವರು ಹೆಚ್ಚು ಪ್ರೆಷರ್ ಹಾಕಬೇಡಿ. ವಾಪಸ್. ಓಕೆ, ಇದು ಪ್ರತಿಯೊಂದು ಆಸನವನ್ನು ಮೂರು ಮೂರು ಬಾರಿ ನೀವು ಅಭ್ಯಾಸ ಮಾಡಬೇಕು. ಈಗ ಕೂತ್ಕೊಳ್ಳಿ. ಕಪಾಲಭಾತಿ ಪ್ರಾಣಾಯಾಮ ಕೂಡ ಡಯಾಬಿಟೀಸ್ಗೆ ಒಳ್ಳೆಯದು. ಈಗ ಕಪಾಲಭಾತಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋಣ. ಕಪಾಲಭಾತಿ ಅಂದರೆ ಉಸಿರನ್ನು ಹೊರಹಾಕುವ ಕ್ರಮ. ಉಸಿರನ್ನು ಹೊರಹಾಕೋಣ. ಓಕೆ, ಹೇಗೆ ಅಂದರೆ ಏನು ಮಾಡ್ತಾಯಿದ್ದೀನಿ ಅಂದರೆ ಪೂರ್ತಿ ಉಸಿರನ್ನು ಒಳ ಹಾಕಬೇಕಾದ್ರೆ ಹೊಟ್ಟೆ ಒಳಗಡೆ ಹೋಗ್ತದೆ, ಉಸಿರು ಈಚೆಗೆ ಬರ್ತದೆ. ಇಲ್ಲಿ ನಮ್ಮ ಏಕಾಗ್ರತೆ ಯಾವುದ್ರ ಮೇಲಿರಬೇಕು ಅಂದರೆ ಉಸಿರನ್ನು ಆಚೆಗೆ ಹಾಕುವ ಕಡೆ, ಒಳಗೆ ಹೋಗೋದು ಆಟೋಮೆಟಿಕ್ಕಾಗಿ ಒಳಗೋಗ್ತದೆ. ಈಗ ಒಂದು ಇಪ್ಪತ್ತು ಬಾರಿ ಕಪಾಲಭಾತಿಯನ್ನು ಮಾಡ್ತಾರೆ. ಎಸ್, ಸ್ಟಾರ್ಟ್. ಈ ರೀತಿ ಪ್ರತಿ ಇಪ್ಪತ್ತು ಕಪಾಲಭಾತಿಗೆ ಒಂದು ಬ್ರೇಕ್ ತಗೊಳ್ಳಿ, ಮತ್ತೆ ನಾರ್ಮಲ್ ಉಸಿರಾಟವನ್ನು ಮಾಡಿ, ತದನಂತರ ಮತ್ತೆ ಪುನರಾವರ್ತಿಸಿ. ಹೀಗೆ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಈ ರೀತಿ ಕಪಾಲಭಾತಿಯನ್ನು ಅಭ್ಯಾಸ ಮಾಡಿದ್ರೆ ಪ್ರತಿನಿತ್ಯ ನಿಮ್ಮ ಹೊಟ್ಟೆ ಶುದ್ಧ ಆಗ್ತದೆ, ಕರುಳುಗಳು ಶುದ್ಧ ಆಗ್ತವೆ, ಜೊತೆಯಲ್ಲಿ ಡಯಾಬಿಟಿಸ್ ಕೂಡ ಕಂಟ್ರೋಲ್ಗೆ ಬರ್ತದೆ, ಶ್ವಾಸಕೋಶಗಳು ಕೂಡ ಶುದ್ಧಿ ಆಗ್ತವೆ. ಕಪಾಲಭಾತಿ ಅತ್ಯಂತ ಪರಿಣಾಮಕಾರಿಯಾದ ಪ್ರಾಣಾಯಾಮ. ಇದು ಕ್ಲೆನ್ಸಿಂಗ್ ಪ್ರಾಣಾಯಾಮ ಅಂತ ಕರಿತೀವಿ. ಇದಾದ ನಂತರ ನಾಡಿ ಶೋಧನ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋಣ. ಇದು ವಜ್ರಾಸನದಲ್ಲೂ ಮಾಡಬಹುದು, ಸುಖಾಸನದಲ್ಲೂ ಮಾಡಬಹುದು. ಅದೆರಡನ್ನೂ ಭಂಗಿಯವರು ಬೇರೆ ಬೇರೆಯಾಗಿ ತೋರಿಸ್ತಾ ಇದ್ದಾರೆ ನಿಮ್ಮ ಅನುಕೂಲಕ್ಕೆ. ಈಗ ನಾಡಿ ಶೋಧನ ಪ್ರಾಣಾಯಾಮ ಈ ಥರ ಮೃಗಿ ಮುದ್ರೆಯನ್ನು ಇಟ್ಕೊಳ್ಬೇಕು. ಓಕೆ, ಮೂಗಿನ ಮೇಲೆ ಆ ಸ್ಪ್ಲಿಟ್ ಮಾಡಿ ಇಟ್ಕೋಬೇಕು. ರೈಟ್ ಇನ್ ಬಲಗಡೆಯಿಂದ ತಗೊಳ್ಳಿ, ಲೆಫ್ಟ್ ಔಟ್ ಎಡಗಡೆಯಿಂದ ಬಿಡಿ. ಲೆಫ್ಟ್ ಇನ್ ಎಡಗಡೆಯಿಂದ ತಗೊಳ್ಳಿ, ರೈಟ್ ಔಟ್ ಬಲಗಡೆಯಿಂದ ಬಿಡಿ. Right in, left out, left in, right out. ಹೀಗೆ ಬಲಗಡೆಯಿಂದ ತಗೊಂಡು ಎಡಗಡೆ ಬಿಡೋದು, ಎಡಗಡೆಯಿಂದ ತಗೊಂಡು ಬಲಗಡೆ ಬಿಡೋದು, ಒಂದು ಸುತ್ತು. ಈ ರೀತಿ ಕನಿಷ್ಠ ಹತ್ತು ಸುತ್ತುಗಳನ್ನು ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಿದ್ರೆ ನಿಮ್ಮ ಬೆನ್ನುಮೂಳೆಯಲ್ಲಿ ಇರ್ತಕ್ಕಂಥ ಎಲ್ಲ ನರನಾಡಿಗಳು ಕೂಡ ಶುದ್ಧ ಆಗಿ ನಿಮಗೆ ಒಂದು ಆರಾಮದಾಯಕ ವಿಶ್ರಾಂತ ಸ್ಥಿತಿಯನ್ನು ಕೊಡ್ತದೆ. ಇದು ಎನರ್ಜೈಸಿಂಗ್ ಪ್ರಾಣಾಯಾಮ, ಓಕೆ, ರಿಲ್ಯಾಕ್ಸಿಂಗ್ ಪ್ರಾಣಾಯಾಮ. ರಿಲ್ಯಾಕ್ಸ್ ಮಾಡೋದ್ರ ಜೊತೆ ಎನರ್ಜಿಯನ್ನು ವಾಪಸ್ಸು ಕೊಡ್ತದೆ. ಈಗ ಇಷ್ಟೆಲ್ಲ ಸಾಧನೆಯನ್ನು ಮಾಡಿದ್ಮೇಲೆ ನಾವು ವಿಶ್ರಾಂತಿ ತಗೊಳ್ಳೇಬೇಕಾಗ್ತದೆ. ಹಾಗೆ ವಿಶ್ರಾಂತಿ ತಗೊಳ್ಳೋದು ಹೇಗೆ ಪ್ರತಿಯೊಂದು ಯೋಗಾಸನದ ಕೊನೆಯಲ್ಲಿ ಅನ್ನೋದನ್ನು ಈಗ ನಿಮಗೆ ಒಂದು ಸಣ್ಣ ವಿವರಣೆಯನ್ನು ಕೊಟ್ಟು ಮಾಡಿಸ್ತೀನಿ. ಈಗ ವಿಶ್ರಾಂತಿ ಸ್ಥಿತಿಗೆ ಬನ್ನಿ. ಶವಾಸನ ಅಂತ ಕರಿತೀವಿ ಇದನ್ನು. ಕೆಲವರು ಶವಾಸನ ಅಂತಾರೆ, ಇನ್ನು ಕೆಲವರು ಶಿವಾಸನ ಅಂತಾರೆ, ಮತ್ತು ಕೆಲವರು ಅಮೃತಾಸನ ಅಂತಾರೆ. ಯಾವುದೇ ಕರೆದ್ರೂ ಇದು ವಿಶ್ರಾಂತ ಸ್ಥಿತಿಗೆ ಬೇಕಾದಂತಹ ವಿಧಾನ. ಎರಡೂ ಕೈಗಳನ್ನು ಅಂಗೈಗಳ ಮೇಲಕ್ಕೆ ಬರುವಂತೆ ಇಟ್ಕೊಳ್ಳಿ. ಈಗ ಮೊದಲು ಕಾಲುಗಳನ್ನು ಟೈಟ್ ಮಾಡಿ, ಟೈಟ್ ಮಾಡಿ, ಮತ್ತಷ್ಟು ಮಾಡಿ, ಬೆರಳುಗಳನ್ನು ಮಡಿಸಿ ಟೈಟ್ ಮಾಡಿ, ಕಾಲು ಬೆರಳುಗಳನ್ನು ಮಡಿಸ್ತಾ ಟೈಟ್ ಮಾಡಿ, ಕೈ ಬೆರಳುಗಳನ್ನು ಮಡಿಸಿ ಟೈಟ್ ಮಾಡಿ, ಇಡೀ ದೇಹವನ್ನು ಬಿಗಿ ಮಾಡಿ, ಬಿಗಿ ಮಾಡಿ, ಬಿಗಿ ಮಾಡಿ, ಸಡನ್ಲಿ ರಿಲೀಸ್. ಕಾಲುಗಳನ್ನು ಶೇಕ್ ಮಾಡಿ, ಕೈಗಳನ್ನು ಶೇಕ್ ಮಾಡಿ, ತಲೆಯನ್ನು ಶೇಕ್ ಮಾಡಿ. ಈಗ ಎಲ್ಲ ಮೂಮೆಂಟ್ಸ್ಗಳನ್ನು ನಿಲ್ಲಿಸಿ ವಿಶ್ರಾಂತ ಸ್ಥಿತಿಗೆ ಬನ್ನಿ. ಕಾಲುಗಳನ್ನು ಫ್ರೀಯಾಗಿ ಬಿಡಿ, ಸ್ವಲ್ಪ ಕಾಲು ಅಗಲವಾಗಲಿ, ಕಾಲುಗಳನ್ನು ಫ್ರೀಯಾಗಿ ಬಿಡಿ. ಕೈಗಳನ್ನು ಸ್ವಲ್ಪ ದೂರದಲ್ಲಿಟ್ಟು ಅಂಗೈಗಳ ಮೇಲೆ ಬರುವಂತೆ ಇಟ್ಕೊಳ್ಳಿ. ಹಾಗೆ ಕಣ್ಣು ಮುಚ್ಚಿ ಆರಾಮಾಗಿ ಉಸಿರಾಟ ಮಾಡಿ. ಮೊದಲು ದೇಹದಂತೆ ಉಸಿರಾಟ, ನಂತರ ಉಸಿರಾಟ ನಿಮ್ಮ ನಿಯಂತ್ರಣಕ್ಕೆ ಬಂದ ನಂತರ ನಿಧಾನವಾಗಿ ಉಸಿರಾಟವನ್ನು ಅಭ್ಯಾಸ ಮಾಡಿ. ಇದು ಕನಿಷ್ಠ ಐದು ನಿಮಿಷಗಳ ಕಾಲ ನೀವು ಈ ಸ್ಥಿತಿಯಲ್ಲಿ ಇದ್ದರೆ ಯೋಗಾಸನದ ಕೊನೆಯಲ್ಲಿ ಸಂಪೂರ್ಣ ವಿಶ್ರಾಂತಿಯನ್ನು ಪಡಿತೀರಿ. ಓಕೆ, ಈ ರೀತಿ ನೀವು ಒಂದು ಡಯಾಬಿಟಿಸ್ ನಿಯಂತ್ರಣಕ್ಕೆ ತರಬಹುದಾದಂತಹ ವಿಧಾನ. ಬೇಕಾದಷ್ಟು ಭಂಗಿಗಳಿದ್ದಾವೆ, ಅದಕ್ಕೆ ನಿಮಗೆ ಸುಲಭವಾಗಿ ಅರ್ಥ ಆಗಲಿ ಅಂತೇಳಿ ನಿಂತು ಮಾಡುವ, ಕುಳಿತು ಮಾಡುವ ಮತ್ತು ಮಲಗಿ ಮಾಡುವ, ಕೊನೆಯಲ್ಲಿ ವಿಶ್ರಾಂತ ಸ್ಥಿತಿಯನ್ನು ತೋರಿಸಿದ್ದೀವಿ. ನೀವು ರೆಗ್ಯುಲರಾಗಿ ಯೋಗ ಪ್ರಾಕ್ಟೀಷನರ್ ಆದಾಗ ಮತ್ತಷ್ಟು ನಿಮಗೆ ಹೊಸ ಹೊಸ ಚೈತನ್ಯಗಳು ಉಂಟಾಗ್ತವೆ, ಹೊಸ ಹೊಸ ಉಪಾಯಗಳು ಸಿಗ್ತಾ ಹೋಗ್ತವೆ. ನುರಿತ ಗುರುವಿನ ಮಾರ್ಗದರ್ಶನದಲ್ಲಿ ನೀವು ಹೆಚ್ಚು ಚೆನ್ನಾಗಿ ಇದನ್ನು ಕಲ್ತ್ಕೊಳ್ತಾ ಎಕ್ಸ್ಪರ್ಟ್ಸ್ ಆಗ್ಬೋದು, ಔಷಧಿಗಳನ್ನು ನಿಯಂತ್ರಿಸ್ಬೋದು, ಮತ್ತು ನಿಮ್ಮ ಆರೋಗ್ಯವನ್ನು ಪ್ರಾಕೃತಿಕವಾಗಿ ನೀವು ಕಾಪಾಡ್ಕೊಳ್ಬಹುದು. ಇಷ್ಟು ಹೇಳಿ ನಮ್ಮ ಇವತ್ತಿನ ಒಂದು ಏನಿದೆ ಎರಡನೇ ಅಧ್ಯಾಯ ಮುಕ್ತಾಯವಾಗ್ತಾ ಇದೆ. ಡಯಾಬಿಟಿಸ್ ಕಂಟ್ರೋಲ್ ನೀವು ಮಾಡ್ಕೊಳ್ಳೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀವಿ. ಧನ್ಯವಾದಗಳು.
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ ಅಂದು. ನಾನು ರಿಟೈರ್ಡ್ ಎಂಪ್ಲಾಯಿ. ನಾನು ರಿಟೈರ್ಡ್ ಆದ ನಂತರ ಯೋಗ ಶಾಲೆಗೆ ಸೇರಿಕೊಂಡೆ. ಸುಮಾರು ಐದು ವರ್ಷಗಳಿಂದ ನಾನು ಯೋಗಾಭ್ಯಾಸಕ್ಕೆ ಹೋಗ್ತಾಯಿದ್ದೀನಿ, ಯೋಗಾಭ್ಯಾಸ ಮಾಡ್ತಾಯಿದ್ದೀನಿ. ನನಗೆ <clears throat> ಮೊದಲು ಸ್ಟಾರ್ಟಿಂಗಲ್ಲಿ ಡಯಾಬಿಟೀಸ್, ನಂತರ ಕೈಕಾಲು ಪೈನುಗಳು, ಸಣ್ಣ ಪುಟ್ಟ ಕಾಯಿಲೆಗಳೆಲ್ಲ ಇದ್ದವು. ಆನಂತರ ನಾನು ಯೋಗಕ್ಕೆ ಯಾವಾಗ ಪ್ರಾರಂಭ ಮಾಡಿದೆನೋ ಯೋಗ ಮಾಡೋದನ್ನು, ಆನಂತರ ಡಯಾಬಿಟೀಸ್ ಎಲ್ಲ ದೂರ ಆಯಿತು, ಸಣ್ಣ ಪುಟ್ಟ ಕಾಯಿಲೆಗಳಿದ್ದವು ಅವೆಲ್ಲ ದೂರ ಆಯಿತು. ಈಗ ನಾನು ಆರೋಗ್ಯವಾಗಿ ಇದ್ದೇನೆ. ಇದರಿಂದ ದ ಯೋಗದಿಂದ ನನಗೆ ತುಂಬ ಉಪಕಾರ ಆಗಿದೆ. ಹಾಗೂ ಪ್ರತಿನಿತ್ಯ ನಾನು ಲವಲವಿಕೆಯಿಂದ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ಆರೋಗ್ಯವಾಗಿ ಇರುತ್ತೇನೆ.